ಮಂಡಳಿಗೆ ಸಮಿತಿಗೆ ಹಾಗೂ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂತ ಹಿಂದುಳಿದ ವರ್ಗಗಳ ಎಲ್ಲ ನಾಯಕರಿಗೆ ವಂದಿಸ್ತ ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತನೇ ಜಯಂತಿ ಹಾಗೂ ಸಾಮಾಜಿಕ ನ್ಯಾಯದ ಹರಿಕಾರ ದೇಶ ಕಂಡಂತಹ ಅಪ್ರತಿಮ ನಾಯಕನಾದಂತಹ ದೇವರಾಜ್ ಅರಸ ನೂರೊಂಬತ್ತನೇ ಜನ ಜಯಂತಿಗೆ ನಾವೆಲ್ಲ ಆಗಮಿಸಿದೀವಿ ಬಂಧುಗಳೇ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಶತಮಾನದ ಒಂದೇ ನಾಣ್ಯದ ಎರಡು ಮುಖಗಳು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಮತ್ತೆ ಆ ದೇವರಾಜ್ ಅರ್ಸ್ವರು ಇವರಿಬ್ರು ಕೂಡ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕೇರಳನಲ್ಲಿ ಸಾವಿರದ ಎಂಟುನೂರ ಐವತ್ತ ನಾಲ್ಕರಲ್ಲಿ ಆಗಸ್ಟ್ ಇಪ್ಪತ್ತನೇ ತಾರೀಕಂದು ಜನಿಸ್ತಾರೆ ಹೀಳವ ಅಂತಕ್ಕಂಥ ಒಂದು ಸಣ್ಣ ಆ ಕೆಳವರ್ಗದ ಕೆಳಜಾತಿಯ ಕುಟುಂಬದಲ್ಲಿ ಜನಿಸ್ತಕ್ಕಂಥ ಮಹಾನ್ ಚೇತನ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಯಾವುದೇ ಸಮಾಜವನ್ನ ಕಂಡಾಗ ಅನ್ನಿಸ್ತು ಈ ಸಮಾಜಕ್ಕಾಗಿ ನಾನ್ ಏನಾದ್ರೂ ಒಂದು ಮಾಡಬೇಕು ಈ ಸಮಾಜದಲ್ಲಿ ಕೆಳ ಜಾತಿಯಲ್ಲಿ ಕೆಳ ಮಟ್ಟದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸಾಮಾಜಿಕ ನ್ಯಾಯ ಅಂತಕ್ಕಂಥದ್ದು ತಲುಪಬೇಕು ಅಂತಕ್ಕಂಥ ಮಹಾನ್ ಚಿಂತನೆಯನ್ನ ಇಟ್ಕೊಂಡಂತ ವ್ಯಕ್ತಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಈ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕೇರಳದಲ್ಲಿ ಹೋದಿಕೊಂಡು ಕೇರಳದಲ್ಲಿ ಅಸ್ಪೃಶ್ಯ ಜಾತಿಯವರು ಅನುಭವಿಸ್ತಾ ಇದ್ದಂತ ಒಂದು ಪರಿಸ್ಥಿತಿ ಯಾವ ರೀತಿ ಇತ್ತು ಅಂತಂದ್ರೆ ರವೀಂದ್ರನಾಥ್ ಠಾಗೂರ್ ಅವರು ಒಂದ್ಸರಿ ಕೇರಳವನ್ನ ಭೇಟಿ ಕೊಟ್ಟಾಗ ಹೇಳ್ತಾರೆ ಏನಂತ ಹೇಳ್ತಾರೆ ಅಂದ್ರೆ ಮಲಬಾರ್ ತೀರ ಪ್ರಾಂತ್ಯ ಏನಿದೆ ಈ ಮಲಬಾರ್ ತೀರ ಇರ್ತಕ್ಕಂತ ಅಸ್ಪೃಶ್ಯತೆಯನ್ನು ನಾವು ಕಂಡ್ರೆ ಬಹುಶಃ ಈ ನಮ್ಮ ಪ್ರಪಂಚದಲ್ಲಿ ಭೂಖಂಡ ಏನಿದೆ ಭೂಖಂಡದಲ್ಲಿ ಯಾವೊಬ್ಬ ಮನುಷ್ಯ ಕೂಡ ಈ ಒಂದು ಅಸ್ಪೃಶ್ಯತೆಯನ್ನ ಅನುಭವಿಸ್ತಾ ಇಲ್ಲ ಮಲಬಾರ್ ತೀರ ಪ್ರದೇಶದಲ್ಲಿ ಈ ಅಸ್ಪೃಶ್ಯತೆಯನ್ನು ಅನುಭವಿಸ್ತಾ ಇದೆ ಕೇರಳ ಈ ಮಲಬಾರ್ ಪ್ರಾಂತ್ಯ ಒಂದು ಉಚ್ಚಾಸ್ಪತ್ರೆ ತರ ಇದೆ ಅಂತ ರವೀಂದ್ರನಾಥ್ ಟಾಗೂರ್ ಅವರು ಆ ಹೊತ್ತು ನಮ್ಮ ನಾರಾಯಣ ಗುರುಗಳ ಜೊತೆ ಚಿಂತನೆಯನ್ನ ನಡೆಸಿರ್ತಾರೆ ರವೀಂದ್ರನಾಥ್ ಠಾಗೂರ್ ಅವರೆಲ್ಲ ನಮ್ಮ ರಮಣ ಮಹರ್ಷಿಗಳು ಕೂಡ ಅಷ್ಟೇ ರಮಣ ಮಹರ್ಷಿಗಳು ಭೇಟಿ ನೀಡಿದಾಗ ರಮಣ ಮಹರ್ಷಿಗಳು ಆ ಕಾಲದಲ್ಲೂ ಕೂಡ ಕೇರಳದ ಪರಿಸ್ಥಿತಿ ಅದೇ ರೀತಿ ಇರುತ್ತೆ ಅಲ್ಲಿಂದ ಬ್ರಹ್ಮಶ್ರೀ ನಾರಾಯಣ ಗುರುಗಳು ತಮ್ಮ ಚಂಪು ಜಂತಿ ಅಂತಕ್ಕಂಥ ಗ್ರಾಮದಲ್ಲೇ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸ್ಕೊಂಡು ನಂತರ ಏನ್ ಮಾಡ್ತಾರೆ ಅಂತಂದ್ರೆ ಆಧ್ಯಾತ್ಮಿಕತೆ ಆಧ್ಯಾತ್ಮಿಕತೆ ಕಡೆ ತಮ್ಮ ಹೊಲವನ್ನ ಕೊಡ್ತಾ ಚಿಂತನೆಗಳನ್ನ ಮಾಡ್ತಾ ಮರುವತ್ತ ಮಲೈ ಅಂತಕ್ಕಂತ ಪ್ರದೇಶದಲ್ಲಿ ಕನ್ಯಾಕುಮಾರಿಯಿಂದ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂತ ನಾವು ಇವತ್ತು ಕನ್ಯಾಕುಮಾರಿ ಶೇಪ್ ಅನ್ನ ನಾವ್ ಏನ್ ನೋಡ್ತೀವಿ ಕಾಲೇಜ್ ಮಕ್ಕಳು ಎಲ್ಲ ಹೀದಿರಿ ಅಲ್ಲಿ ನೀಲಗಿರಿ ಹಿಲ್ಸ್ ಅಂತ ಏನ್ ಕಂಡು ಬರ್ತದೆ ನಮ್ಮ ಪಶ್ಚಿಮ ಘಟ್ಟಗಳು ಮತ್ತೆ ಪೂರ್ವ ಘಟ್ಟಗಳು ಹೊಂದಾಗ್ತಕ್ಕಂಥ ಒಂದು ಸ್ಥಳ ಏನಿದೆ ಆ ಈ ನೀಲಗಿರಿ ಹಿಲ್ಸ್ ಅಂತಕ್ಕಂಥ ಒಂದು ಪ್ಲೇಸ್ ಅಲ್ಲಿ ಸುಮಾರು ಎಂಟ್ನೂರು ಅಡಿ ಹತ್ತಿರದಲ್ಲಿ ಪಿಲ್ಲಾ ತಡಮ ಅಂತಕ್ಕಂಥ ಒಂದು ಗುಹೆಯಲ್ಲಿ ಜ್ಞಾನೋದಯವನ್ನ ಪಡ್ಕೊಂತಾರೆ ನಾರಾಯಣ ಗುರುಗಳು ಜ್ಞಾನೋದಯವನ್ನ ಪಡ್ಕೊಂಡು ನಮ್ಮ ಇಡೀ ಕೇರಳವನ್ನೆಲ್ಲ ಕೂಡ ಅವರು ಸುತ್ತಾಡಿ ನಾರಾಯಣ ಗುರುಗಳು ಏನ್ ಹೇಳ್ತಾರೆ ಅಂತಂದ್ರೆ ಅಂಬೇಡ್ಕರ್ ಅವರ ಚಿಂತನೆಗೆ ತುಂಬಾ ಹತ್ತಿರವಾದಂತಹ ಒಂದು ಚಿಂತನೆ ಅವ್ರು ಹೇಳ್ತಾರೆ ಪ್ರತಿಯೊಂದು ದೇವ ಪ್ರತಿಯೊಂದು ಊರಿನಲ್ಲಿ ದೇವಾಲಯ ಇರಬೇಕು ದೇವಾಲಯದಲ್ಲಿ ಗ್ರಂಥಾಲಯ ಇರಬೇಕು ಅಂತ ಹೇಳಿದಂತ ಮೊಟ್ಟ ಮೊದಲ ವ್ಯಕ್ತಿ ಸಾಮಾಜಿಕ ನ್ಯಾಯದ ಹರಿಕರ ಬ್ರಹ್ಮಶ್ರೀ ನಾರಾಯಣ ಗುರು ಆ ದೇವಾಲಯಕ್ಕೆ ಬರ್ತಕ್ಕಂತ ಪ್ರತಿಯೊಬ್ಬ ಭಕ್ತನೂ ಕೂಡ ಪುಸ್ತಕವನ್ನ ಓದಬೇಕು ಪುಸ್ತಕವನ್ನ ಓದಿದ್ರೆ ಎಜುಕೇಶನ್ ಎನ್ಲೈಟನ್ಸ್ ದ ಲೈಫ್ ಆಫ್ ದ ಹ್ಯೂಮನ್ ಬೀಯಿಂಗ್ಸ್ ಅಂತ ಅಂದ್ಬಿಟ್ಟು ಆಗ್ಲೇ ಕಂಡುಕೊಂಡಂತ ವ್ಯಕ್ತಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಹಾಗೆ ಮಾಡಿ ಕೇರಳದುದ್ದಕ್ಕೂ ಮತ್ತೆ ಕರ್ನಾಟಕದ ಮಲಬಾರ್ ತೀರದಲ್ಲೂ ಸುಮಾರು ಮೂವತ್ತಕ್ಕೂ ಹೆಚ್ಚು ದೇವಾಲಯಗಳನ್ನ ನಿರ್ಮಿಸ್ತಾರೆ ನಿರ್ಮಿಸಿದಾಗ ಮೇಲ್ಜಾತಿಯವರು ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಆಪೋಸ್ ಮಾಡ್ತಾರೆ ಅಪೋಸ್ ಮಾಡಿದಾಗ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಹೇಳ್ತಾರೆ ಏನಂತ ಹೇಳ್ತಾರೆ ಅರವೇಪ್ಪಿ ಅರವಿಪ್ಪಿಪುರಂ ಪುರಮಲ್ಲಿ ಒಂದು ದೇವಾಲಯವನ್ನ ಮಾಡ್ತಾರೆ ಶಿವನ ದೇವಾಲಯವನ್ನ ಮಾಡ್ತಾರೆ ಶಿವನ ದೇವಾಲಯವನ್ನು ಮಾಡಿದಾಗ ಎಲ್ಲ ಸರಿ ಹೋಗುತ್ತೆ ಕಾಡನ್ನೆಲ್ಲ ರೆಡಿ ಮಾಡ್ತಾರೆ ಕಾಡನ್ನೆಲ್ಲ ಒಂದು ಮೂರು ಎಕರೆ ಜಾಗವನ್ನ ರೆಡಿ ಮಾಡ್ತಾರೆ ಅಲ್ಲೊಂದು ದೇವಾಲಯವನ್ನ ಕಟ್ತಾರೆ ಅಲ್ಲಿ ವಿಗ್ರಹ ಇಡ್ಬೇಕು ವಿಗ್ರಹ ಯಾರು ಕೊಡೋದಿಲ್ಲ ಅವ್ರಿಗೆ ವಿಗ್ರಹವನ್ನು ಕೊಡ್ತಾರೆ ಕೆಳ ಅವ್ರಿಗೆ ವಿಗ್ರಹವನ್ನ ಕೊಡೋದಿಲ್ಲ ಆಗ ನಾರಾಯಣ ಗುರುಗಳು ನದಿಯಲ್ಲಿ ಮುಳುಗಿ ಒಂದು ಕಲ್ಲನ್ನ ತಗೊಂಡು ಬಂದು ಪ್ರತಿಷ್ಠಾಪನೆ ಮಾಡ್ತಾರೆ ಎಲ್ಲರೂ ಕೇಳ್ತಾರೆ ಆಗ ಅವ್ರು ಹೇಳ್ತಾರೆ ಇದು ಮೇಲ್ಜಾತಿಯ ಶಿವ ಅಲ್ಲ ಕೆಳಜಾತಿಯ ಶಿವ ನಾವೇ ಅರ್ಚಕರು ನಮ್ದೇ ದೇವರು ಇದು ನಮ್ಮದೇ ಶಿವ ಅಂತ ಅನ್ಬಿಟ್ಟು ಅರವಿಪು ಅರವಿಪುರಂ ಅಲ್ಲಿ ನಾರಾಯಣ ಗುರುಗಳು ಆ ರೀತಿ ಮಾಡ್ತಾರೆ ನಮ್ಮ ಕರ್ನಾಟಕದ ಗೋಕರ್ಣದಲ್ಲೂ ಕೂಡ ಗೋಕರ್ಣ ಕ್ಷೇತ್ರದಲ್ಲೂ ಕೂಡ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ದೇವಾಲಯ ಇವೆ ಇಡೀ ನಮ್ಮ ಕರ್ನಾಟಕ ಕೇರಳ ತಮಿಳುನಾಡು ಸೇರಿದಂತ ದಕ್ಷಿಣ ಭಾರತದಲ್ಲಿ ಒಂದು ಮಹಾನ್ ಚೇತನವಾಗಿ ಮಿಂಚಿ ಸಾಮಾಜಿಕ ನ್ಯಾಯ ಸಮಾಜದ ಕಟ್ಟ ಕಡೆ ವ್ಯಕ್ತಿಗೂ ಕೂಡ ಸಾಮಾಜಿಕ ನ್ಯಾಯ ಹೋಗ್ಬೇಕು ಅಂತ ಹೇಳಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕರ್ನಾಟಕದಲ್ಲಿ ಹೋರಾಟ ಓಡಾಡಿ ನಮ್ಮ ಜನರಲ್ಲಿ ಚೇತನವನ್ನ ತುಂಬಿಕೊಟ್ಟಿದ್ದಾರೆ ಅದೇ ರೀತಿ ನಾವು ಕೂಡ ಅಷ್ಟೇನೆ ಜಯಂತಿಗಳು ಬಂದಾಗ ನೂರ ಒಂಬತ್ತನೇ ಜಯಂತಿ ಬರುತ್ತೆ ನೆಕ್ಸ್ಟ್ ನೂರ ಹತ್ತನೇ ಜಯಂತಿ ಬರುತ್ತೆ ನೂರ ಎಪ್ಪತ್ತನೇ ಜಯಂತಿ ಬರುತ್ತೆ ನೆಕ್ಸ್ಟ್ ನೂರ ಎಪ್ಪತ್ತೊಂದು ಬಂದೇ ಬರುತ್ತೆ ನೀವು ಇರಲ್ಲ ನಾವು ಇರಲ್ಲ ಯಾರು ಇಲ್ದಿದ್ರು ಕೂಡ ಜಯಂತಿಗಳು ಮಾಡ್ಕೊಂತ ಇರ್ತೀವಿ ನಾ ಎಲ್ಲಾ ಸಮಾಜ ಹಿಂದುಳಿದ ವರ್ಗಗಳ ಎಲ್ಲಾ ನಾಯಕರಲ್ಲೂ ಕೂಡ ಎಲ್ಲಾ ಮಕ್ಕಳಲ್ಲೂ ಕೂಡ ಬೇಡ್ಕೊಳ್ಳೋದೇನು ಅಂತಂದ್ರೆ ಅವರ ಚಿಂತನೆಗಳನ್ನ ಅವರ ಆಶಾಭಾವನೆಗಳನ್ನ ನಾವು ಮುಂದಕ್ಕೆ ತಗೊಂಡೋಗುದು ನಾವ್ ಅದನ್ನ ತಗೊಂಡೋದ್ರೆ ಅವ್ರ ಚಿಂತನೆಗಳನ್ನ ನಾವು ಮುಂದಕ್ ತಗೊಂಡೋದ್ರೆ ನಿಜವಾಗ್ಲು ಕೂಡ ನಾವು ಅವ್ರಿಗೆ ಮಾಡ್ತಕ್ಕಂಥ ಒಂದು ಜಯಂತಿಗೆ ಒಂದು ಅರ್ಥ ಇರ್ತದೆ ಅಂತಂದ್ರೆ ಎಲ್ಲಾ ಇದೊಂದು ಕಮ್ಯುನಿಟಿಗೆ ಒಂದು ಸಮುದಾಯಗಳಿಗೆ ಸೀಮಿತವಾಗಬಾರ್ದು ಯಾವುದೇ ಜಯಂತಿ ಆಗ್ಬೋದು ಅಂಬೇಡ್ಕರ್ ಹತ್ರ ಹಿಂದ ಹಿಡಿದು ನಮ್ಮ ನಾರಾಯಣ ಗುರುಗಳು ಹೊರಗು ಒಂದು ಜಯಂತಿ ಒಂದು ಸಮುದಾಯಕ್ಕೆ ಸೀಮಿತವಾಗಬಾರ್ದು ಅವ್ರ ಸಮುದಾಯಕ್ಕೆ ಅಂತ ದುಡಿದಂತ ನಾಯಕರು ಯಾರು ಅಲ್ಲ ಅವರು ಸಮಾಜಕ್ಕೆ ಅಂತ ದುಡಿದಂತ ನಾಯಕರು ಅದಕ್ಕೇನೆ ಅವ್ರನ್ನ ಸಾಮಾಜಿಕ ಸುಧಾರಕರು ಅಂತ ಕರಿತೀವಿ ಸಾಮಾಜಿಕ ಸುಧಾರಕರು ಅಂದ್ರೆ ಇಡೀ ಸಮಾಜವನ್ನ ಶುದ್ಧಿ ಮಾಡೋದಕ್ಕೆ ಭಗವಂತನ ರೂಪದಲ್ಲಿ ಅವತರಿಸಿದಂತ ಒಂದು ಮಹಾನ್ ಚೇತನಗಳು ಬ್ರಹ್ಮಶ್ರೀ ನಾರಾಯಣ ಗುರುಗಳಾಗಿರ್ಬೋದು ದೇವರಾಜ ಅರಸ್ ಆಗಿರ್ಬೋದು ಎಲ್ಲಾ ಚೇತನಗಳು ಕೂಡ ಆಗಿರ್ಬೋದು ಅಂತ ಹೇಳ್ತಾ ನನ್ನ ಈ ಒಂದು ಎರಡು ಮಾತುಗಳನ್ನ ಹೇಳೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಲ್ಲೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ